ಗ್ರಾಮ ಪಂಚಾಯಿತಿ ವಾಣಿಜ್ಯ ಮಳಿಗೆಗಳ ಹರಾಜಿಗೆ ಒತ್ತಾಯಿಸಿ ಯುವಕನ ಉಪವಾಸ ಸತ್ಯಾಗ್ರಹ. ಬೂದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮುಂಭಾಗ ಉಪವಾಸ ಸತ್ಯಾಗ್ರಹ. ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇರುವ ಬೂದಿಗೆರೆ ಗ್ರಾಮದ ಯುವಕ ಪ್ರತಾಪ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Devanahalli ತಾಲೂಕಿನ ಬೂದಿಗೆರೆ ನಲವತ್ತು ವಾಣಿಜ್ಯ ಮಳಿಗೆಗಳ ಹರಾಜಿಗೆ ಒತ್ತಾಯಿಸಿ ಸತ್ಯಾಗ್ರಹ. ಮೂವತ್ತು ವರ್ಷಗಳಿಂದ ಹರಾಜು ನಡೆಸದೇ ಇರುವಂತಹ ಬೂದಿಗೆರೆ ಗ್ರಾಮ ಪಂಚಾಯಿತಿ, ಲಕ್ಷಾಂತರ ರೂಪಾಯಿ ಬಾಡಿಗೆ ವಸೂಲಿ ಮಾಡದೇ ಇರುವಂತಹ ಗ್ರಾಮ ಪಂಚಾಯಿತಿ ವಿರುದ್ಧ ಇದೀಗ ಆಕ್ರೋಶ ವ್ಯಕ್ತವಾಗಿರುವಂಥದ್ದು. ಹರಾಜು ದಿನಾಂಕ ನಿಗದಿಪಡಿಸಿ ಹರಾಜು ಪ್ರಕ್ರಿಯೆ ಮುಂದೂಡಿಕೆ ಮಾಡಿರುವ ಗ್ರಾಮ ಪಂಚಾಯಿತಿ ಹರಾಜು ಪ್ರಕ್ರಿಯೆ ಮಾಡೋ ತನಕ ಉಪವಾಸ ಸತ್ಯಾಗ್ರಹ ನಡೆಸಲು ನಿರ್ಧಾರ.
ಮೇಡಮ್ ಅವ್ರೆ, ಈಗ ಡೇಟ್ ಹೆಂಗ ಹಾಕ್ಕೊಡಕ್ಕಾಗತ್ತೆ? ನಿಮ್ಗೆ ಇಷ್ಟ ಬಂದಂಗೆ ನಿಮ್ ನಿರ್ಧಾರಗಳನ್ನ ಚೇಂಜ್ ಮಾಡಂಗಿದ್ರೆ, ಹಾ, ನಿಮ್ಗೆ ಇಷ್ಟ ಬಂದಂಗೆ ನಿರ್ಧಾರಗಳು ಕಾಲಾವಕಾಶ ಕೊಡೋಣ.
ಮೂರ್ ತಿಂಗಳು ಹನ್ನೊಂದು ತಿಂಗಳು ಎಲ್ಲ ಕೊಟ್ಟೈತಲ್ಲಣ್ಣ ಫಸ್ಟೇ.
ಹಾ, ಹನ್ನೊಂದು ತಿಂಗಳಿಂದನೇ ತಾನೇ ನೀವು ಮಾಡಿರೋದು ರೆಸೊಲ್ಯೂಷನ್ ಎಲ್ಲ.
ರೆಸಲ್ಯೂಷನ್ ಏನ್ ಮಾಡಿದೀವಿ, ಅದು ಪ್ರಕ್ರಿಯೆ ಪ್ರಾರಂಭ ಮಾಡೋಣ.
ಹನ್ನೊಂದು ತಿಂಗಳಲ್ಲೇ ಮಾಡಿ
ಅವ್ರು ಡೇಟ್ ಮಾಡ್ಬಿಟ್ಟವ್ರೆ, ಅದಕ್ಕೆ ಎಮ್ಮನ್ ಕೇಳಿದ್ದು ಏನೋ ಮಾಡ್ರಿ ಅಂತ ಹೇಳಿದ್ರು.
ನೋಡೋಣ, ಇವತ್ತು ಮೀಟಿಂಗ್ ಮಾಡ್ಬೋದಾಯ್ತಲ್ಲಣ್ಣ
ಅದನ್ನೇ ಮಾಡಿರೋದು, ಅದನ್ನೇ.
ಸರ್ ಆಗೋದಕ್ಕೆ.
ಹೋರಾಟ ನಿಲ್ಲಲ್ಲ.
ಇಲ್ಲ, ರೆಟ್ಟಿಂಗ್ ಬರ್ಕೊಟ್ಬಿಡಿ, ನಮ್ಗೆ ಇದಕ್ಕೆ ಸಂಬಂಧ ಇಲ್ಲ, ನಮ್ಗೆ ಬಾಗ್ಲಾಗಕ್ ಬರೋದಿಲ್ಲ, ನಮ್ಗೆ ಅಧಿಕಾರ ಕೊಟ್ಟಿಲ್ಲ ಅಂತ ಬರ್ಕೊಡಿ.
ಹಾ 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 ಕೊಟ್ಟಿಲ್ಲ ಅಂತ ಬರ್ಕೊಡ್ರಿ.
ನಮ್ಮ ಕೈಯಲ್ಲಿ ಬಾಡಿಗೆ ವಸೂಲಿ ಮಾಡಕ್ಕಾಗಲ್ಲ.
ಹಾ,
ನೆಕ್ಸ್ಟ್ ವೀಕ್ ನೀವು ಬಾಗ್ಲು ಹಾಕ್ತೀರಾ ಸರ್?
ನಾವು ಬಾಯಿ ಮಾತಲ್ಲ ಹೇಳ
ವೀಕ್ ಹಾಕ್ತೀವಿ
ಇವಾಗ ನೆಕ್ಸ್ಟ್ ವೀಕ್ ಹಾಕಿಲ್ಲ ಅಂದ್ರೆ ತಿರ್ಗಾ ನಾವು ಧರಣಿ ಮಾಡ್ಬೋದಾ?
ಮಾಡಿ.
ಇವತ್.
ಲೆಟರ್ ಮುಖಾಂತರ ಕೊಡಿ ಸರ್.
ಹಾ, ಲೆಟರ್ ಮುಖಾಂತರ ಕೊಡ್ಲಿ ಸರ್.
ಲೆಟರ್ ಮುಖಾಂತರ ಏನ್ ಕೊಡಕ್ಕಾಗತ್ತೆ?
ಇವಾಗ ನೀವು ಹೇಳ್ತಾ ಇದ್ದೀರಾ.
ನಾನು ಹಾಕಿಲ್ಲ ಅಂದ್ರೆ ನೀವು ಸ್ವತಂತ್ರ ಇದೆ ಅಲ್ವಾ, ಕುತ್ಕೊಳ್ಳಿ ಬಂದು. ನಾನು ಹೇಳ್ತಾ ಇದ್ದೀನಿ.
ಸರ್, ನಮ್ಗೆ ಯಾವಾಗ
ನಿನ್ನೆ ಒಂದು ರೌಂಡ್ ಹೋಗಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದು, ಇಮಿಡಿಯೇಟ್ ಬಾಡಿಗೆ ಕಟ್ಟಬೇಕಪ್ಪ, ಇಲ್ಲಾಂದ್ರೆ ಸೋಮವಾರ ಬಾಗಿಲು
ಮೈಕ್ ಅನೌನ್ಸ್ಮೆಂಟ್ ಮಾಡ್ಬಿಡಿ ಸರ್.
ಇಲ್ಲ ಸರ್, ಅವ್ರು
ಬಾಗ್ಲಾಕ್ತೀನಿ, ಇನ್ಸ್ಟ್ರಕ್ಷನ್ ಕೊಟ್ಟು ಬಂದಿದ್ದೀನಿ. ಅದ್ರ ಮೇಲೆ ನೆಕ್ಸ್ಟ್ ವೀಕಲ್ಲಿ ಬಾಗ್ಲಾಕ್ತೀನಿ. ಕಟ್ಟದೇ ಇರೋ ಕಟ್ಟದೇ ಇರೋರು ಟಿಡಿಪಿ ಇರ್ತವೆ ಅಲ್ಲೇ.
ಹರಾಜು ಹಾಕೋದು ಯಾವಾಗ? ಅಲ್ಲಿವರೆಗೂ ನಮ್ ಡಿ ಡಿಗಳ ಕತೆ ಏನು? ನಮ್ಮ ಏ ಏನಂತ ಒಪ್ಪಿಗೆ ಕೊಟ್ಟಿದ್ದಾರೆ? ಅದಕ್ ಮುಂಚೆ ನಮ್ಮ ಜನಪ್ರತಿನಿಧಿಗಳು ಒಪ್ಪಿಗೆ ಕೊಟ್ಟಿದ್ರಲ್ವಾ, ಮಾಡ್ಲೇಬೇಕು ಹರಾಜು, ಮುಖ್ಯ ಕಾರ್ಯನಿರ್ವಾಹಕರ ಒಪ್ಪಿಗೆ ಇಲ್ದೆ.
ಅಲ್ಲ ಸರ್, ನಾವು ಲಾಸ್ಟ್ ಟೈಮ್ ನಿಮ್ಮನ್ನ ಕೇಳಿದಾಗ ಸಿ ಒ ಸಾಹೇಬ್, ಸಿ ಒ ಮೇಡಮ್ ಏನೋ ಅವಕಾಶ ಇಲ್ಲ, ಬಾಡಿ ಮೀಟಿಂಗ್ ಅಲ್ಲಿ ರೆಜುಲೇಷನ್ ಪಾಸ್ ಆದ್ರೆ ಸಾಕು ಅಂತ ಹೇಳಿದ್ರಿ ನೀವು.
ಹಾ, ಸಾಕು ಅಂತ ನೀವೇ ಹೇಳಿದ್ರೆ ನಮ್ಗೆ ನಿಮ್ ಜನಪ್ರ
ನಿಮ್ ಬಾಡಿ ಡಿಸೈಡ್ ಮಾಡಿರ, ಬಾಡಿ ಡಿಸೈಡ್ ಮಾಡಿದ್ಮೇಲೆ ಮತ್ತೆ ಯಾಕೆ ಸರ್ ಚೇಂಜ್ ಈ ತರ?
ಡಿಸೈಡ್ ಮಾಡಿದ್ದು. ಆದ್ರೆ ಕ್ಯಾಟಗರಿ ಬಗ್ಗೆ ಬೇಕಾಗಿತ್ತಲ್ಲ ಅವ್ರ ಕಡೆ ಕ್ಯಾಟಗರಿ ಬಗ್ಗೆ ಅಬ್ಜೆಕ್ಷನ್ ಮಾಡ್ಕೊಂಡು
ಮತ್ತೆ ಬಾಡಿಯಲ್ಲೇ ಮಾಡ್ಬೋದಾಯ್ತಲ್ಲ ಸರ್ ಇವತ್ತು, ಯಾಕೆ ಮಾಡಿಲ್ಲ
ಹಾ, ಬಾಡಿನೇ ಮಾಡ್ಬೋದಾಗಿತ್ತಲ್ವ
ಬಾಡಿನೇ ಈಗ ಮೇಲಧಿಕಾರಿಗೆ ಆಜ್ಞೆ ತಗೊಂಡು
ಬಾಡಿ. ಮೂವತ್ತು ವರ್ಷಗಳಿಂದ ಹರಾಜಾಗದಿರಂತ ಅಂಗಡಿ ಮಳಿಗೆಗಳು ನಮಗೆ ಬಹಿರಂಗ ಹರಾಜು ಅಂತೇಳಿ ಪ್ರಕಟಣೆ ಮಾಡಿ ನಮ್ಮ ಹತ್ರ ಡಿ ಡಿಗಳನ್ನು ಕಟ್ಸ್ಕೊಂಡು ಸಡನ್ ಆಗಿ ಇವರು ನಿಲ್ಸಿದ್ದಾರೆ.
ಇದಕ್ಕೆ ನಮಗೆ ಕಾರಣ ಏನು ಅಂತ ಸರಿಯಾಗಿ ಅವರು ಉತ್ತರನೂ ಕೊಡ್ತಾ ಇಲ್ಲ. ಈಗ ನಾವು ಡಿ ಡಿಗಳು ಕಟ್ಟಿರೋರು ಎಲ್ಲ ಈಗ ಎಲ್ಲ ನಮ್ಮ ಡಿ ಡಿ ಕಟ್ಟಿರೋಂಥ ಜನಗಳೆಲ್ಲ ಈಗ ಬೀದಿನಲ್ಲಿ ನಿಂತು ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಬೆಂಬಲನೇ ಸಿಗ್ತಾ ಇಲ್ಲ. ಬರೀ ಅಂಗಡಿಗಳವ್ರಿಗೆ ಮಾತ್ರನೇ ಇವರು ಬೆಂಬಲ ಕೊಡ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈ ಅಂಗಡಿಗಳಿಂದ ಸುಮಾರು ವಾರ್ಷಿಕ ಸೊನ್ನೆ ಶೂನ್ಯ ವರಮಾನ ಪಂಚಾಯತಿಗೆ. ಈ ಹರಾಜಾದ್ರೆ ಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ವರಮಾನ ಬರುತ್ತೆ. ನಮ್ಮ ಬೂದಿಗೆರೆ ಗ್ರಾಮ ಪಂಚಾಯತಿ ತುಂಬ ಅಭಿವೃದ್ಧಿನೂ ಆಗುತ್ತೆ. ಇವರು ಯಾಕೆ ತಲೆ ಕೆಡಿಸ್ಕೊಂತ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವರು ಇದು ಆನ್ಸರ್ ಕೊಡೋವರೆಗೂ ನಾವು ಹೋರಾಟನ ನಿಲ್ಲಿಸಲ್ಲ ಸರ್. ಅದೇ ವಾರ್ಷಿಕ ಎರಡೂವರೆ ಲಕ್ಷ, ವಾರ್ಷಿಕ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ವರಮಾನ ಬರುತ್ತೆ. ತಿಂಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಆದಾಯ ಬರುತ್ತೆ ನಮ್ಮ ಪಂಚಾಯತಿಗೆ. ಇವ್ರು ಯಾಕೆ ಇದನ್ನ ಮಾಡ್ತಾ ಇಲ್ಲ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.